ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ first I T V news. ಇತ್ತೀಚಿನ ದಿನಗಳಲ್ಲಿ ಮೂಢನಂಬಿಕೆ ಅನ್ನೋದು ತುಂಬಾ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಜನಸಾಮಾನ್ಯರನ್ನ ಯಾಮಾರಿಸ್ಬಿಟ್ಟು ದುಡ್ಡು ಮಾಡೋರ್ ಸಂಖ್ಯೆ ಅತ್ಯಧಿಕವಾಗ್ಬಿಟ್ಟಿದೆ. ಅಂಥದ್ದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಅಂಥದ್ದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಏನಿದ್ದಾರೆ, ಅವರು ಆಯ್ಕೆಯಾಗಿ ಬಂದಂತಹ ಜಿಲ್ಲೆಯಲ್ಲಿ. ಹೌದು ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಬರ್ತಾ ಇದೆ. ರಾಮನಗರ ಜಿಲ್ಲೆಯಲ್ಲಿ ಒಬ್ಬ ಡೋಂಗಿ ಪೂಜಾರಿ ಇದ್ದಾನೆ. ಚನ್ನಪಟ್ಟಣ ತಾಲೂಕು ಸುನ್ನಘಟ್ಟ ಗ್ರಾಮದಲ್ಲಿ ಈತ ಇರ್ತಾನೆ. ಮಕ್ಕಳು ಆಗದವ್ರಿಗೆ ಮಗು ಆಗುತ್ತೆ ಅಂತ ಭರವಸೆ ಕೊಡ್ತಾನೆ. ಮದ್ಯ ಪ್ರಿಯರು ಮದ್ಯ ಬಿಡ್ತಾರೆ ಅಂತ ಭರವಸೆ ಕೊಡ್ತಾನೆ. ಮದುವೆ ಆಗದ ಇರೋರ್ಗೆ ಮದುವೆ ಆಗುತ್ತೆ ಅಂತ ಭರವಸೆ ಕೊಡ್ತಾನೆ. ಜನರ ಮನಸ್ಸಲ್ಲಿ ಇಲ್ಲ ಸಲ್ಲದ ಮೂಢನಂಬಿಕೆ ಅನ್ನುವಂತಹ ವಿಷದ ಬೀಜವನ್ನ ಬಿತ್ತುವ ಕೆಲಸ ಈತ ಮಾಡುತ್ತಾನೆ. ಮೂರ್ ಸಾವಿರದ ನೂರು ರೂಪಾಯಿ ಕೊಟ್ರೆ ಬೇರು ಕೊಡ್ತೇನೆ, ಬೇರು ತಗೊಂಡ್ರೆ ನಿಮ್ಮ ಕೆಲಸ ಆಗುತ್ತೆ ಅಂತ ಡೋಂಗಿ ಪೂಜಾರಿ ತನ್ನ ವಿಚಾರಗಳನ್ನ ಹೇಳಿಕೊಳ್ತಾನೆ. ಹೌದು, ಎಸ್, ಇದರ ವಿಚಾರವಾಗಿ ಖುದ್ದು ನಾನೇ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಖುದ್ದು ಸ್ಥಳಕ್ಕೆ ನಾನೇ ಭೇಟಿ ಕೊಟ್ಟಿದ್ದೆ. ಹೋದಂತ ಸಂದರ್ಭದಲ್ಲಿ ಒಂದು ಅರ್ಥ ಆಯ್ತು, ರಾಮಲಿಂಗ ರೆಡ್ಡಿ ಏನ್ ಮಾಡ್ತಾ ಇದ್ದಾರೆ? ರಾಮಲಿಂಗ ರೆಡ್ಡಿ ಯಾರು ಗೊತ್ತಲ್ವಾ ತಮ್ಗೆ? ಸಾರಿಗೆ ಸಚಿವರು ಹೌದು, ಅಷ್ಟೇ ಅಲ್ದೇನೆ ದೇವಸ್ಥಾನಗಳು, ಅದರಲ್ಲೂ ಮುಜರಾಯಿ ಇಲಾಖೆ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಯಾವುದೋ ಒಬ್ಬ ವ್ಯಕ್ತಿ ತನ್ನ ಮನೇಲೇ ದೇವಸ್ಥಾನ ಕಟ್ಕೊಂಡಿದ್ದಾನೆ ಅಂದ್ರೆ ಸುಮ್ಮನಿದ್ದಾರೆ ಅಂತ ಅಂದ್ರೆ, ಇದಕ್ಕಿಂತ ಅಂದ್ರೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಅಥವಾ ನಮ್ಮಲ್ಲಿ ಒಂದು ಗಾದೆ ಇದೆ, ನಿದ್ದೆ ಮಾಡೋರ್ ಅನ್ಬೇಕಾದ್ರೆ ಎದ್ದೇಳಿಸ್ಬಿಡ್ಬೋದು, ಆದ್ರೆ ನಿದ್ದೆ ಮಾಡೋರ್ ತರ ನಟನೆ ಮಾಡೋರು ಇದಾರಲ್ವಾ, ಅವರನ್ನ ಎದ್ದೇಳ್ಸೋದು ತುಂಬಾ ಕಷ್ಟ ರೀ. ಆ ಥರ ಏನಾದ್ರೂ ಆಗ್ಬಿಟ್ಟಿದ್ದಾರ ರಾಮಲಿಂಗ ರೆಡ್ಡಿ ಅವರು ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಖುದ್ದು ನಮ್ಮ ಪ್ರತಿನಿಧಿ ಸಹನಾ ಅವರೊಂದಿಗೆ ಈ ಸ್ಪಾಟ್ಗೆ ನಾನು ಭೇಟಿ ಕೊಟ್ಟಿದ್ದೆ. ಅವರು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಮ್ಮ ಹತ್ರ ಹಂಚ್ಕೊಂಡಿದ್ರು. ಈ ಸ್ಟೋರಿ ಕೊಟ್ಟವ್ರೆ ಅವರು. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಾನು ಅವ್ರ ತಮ್ಮನ ಥರ ಆ ಪೂಜಾರಿನ ಭೇಟಿ ಮಾಡ್ತೀನಿ. ಭೇಟಿ ಆಗ್ತಿದ್ದಂಗೆನೆ ನಿಮ್ಮ ತಮ್ಮ ಹಂಗೆ ಹಿಂಗೆ ಅಂತ ಮಾತಾಡೋಕೆ ಶುರು ಮಾಡ್ತಾರೆ. ಕೊನೆಗೆ ನಮ್ಮನೇಲಿ ಕಷ್ಟ ಇದೆ, ಪೂಜೆ ಮಾಡಿಸ್ಬೇಕಾ ಪುನಸ್ಕಾರ ಮಾಡಿಸ್ಬೇಕಾ ಅಂತ ಕೇಳ್ತಾರೆ. ಏನು ಬೇಡ, ಒಂದು ಬೇರಿದೆ, ಯಾವುದೋ ಗುಡದಲ್ಲಿ ತರಬೇಕಾ ಬೇರನ್ನ, ಅದು ಬೆಳಗ್ಗೆ ಮೂರುವರೆಗೇನೆ ತಂದು ಬಿಡ್ಬೇಕು ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ, ತರಿಸ್ಕೊಟ್ಬಿಡಿ ಅಂತ ನಮ್ಮ ಪ್ರತಿನಿಧಿ ಸಹನ ಹೇಳ್ತಾರೆ.
ತರ್ಸ್ಕೊಟ್ಬಿಡಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳ್ತಾನೆ, ಅದಕ್ಕೆ ದುಡ್ಡು ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಸ್ವಾಮೀಜಿ ಅಂತ ಕೇಳ್ತಾರೆ. ಮೂರ್ ಸಾವಿರದ ನೂರು ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ? ಮೂರ್ ಸಾವಿರದ ನೂರು ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಸರಿ ಸ್ವಾಮಿ ತರ್ಸ್ಕೊಟ್ಬಿಡಿ, ಹಾಗೇನೆ ನಮ್ಮ ತಮ್ಮನೂ ಸರಿಯಾಗಬೇಕು, ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ಅವ್ರಿಗೂ ಒಂದು ಬೇರೆ ತರ್ಸ್ಕೊಡ್ತೀನಿ, ಅವ್ರ ಆ ಬೇರನ್ನ ಪರ್ಸಲ್ ಇಟ್ಕೊಂಡ್ಬಿಡ್ಲಿ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಲ್ಲ ರೀ, ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗುತ್ತಂತೆ, ಮದುವೆ ಆಗದೆ ಇರೋರ್ಗೆ ಮದುವೆ ಆಗುತ್ತಂತೆ, ಮದ್ಯಪ್ರಿಯರು ಮದ್ಯ ಬಿಡ್ತಾರಂತೆ. ಯಾವ ಕಾಲದಲ್ಲಿ ಬದುಕ್ತಾ ಇದೀವಿ ನಾವು? ಬೇರನ್ನ ಪರ್ಸಲ್ ಇಟ್ಕೊಂಡು ಓಡೋದ್ರಿದ್ರೆ ಇದೆಲ್ಲ ಆಗುತ್ತಾ? ಎ ಐ ಜನರೇಷನ್ ಅಲ್ಲಿ ಬದುಕ್ತಾ ಇದೀವಿ ನಾವು ಇವತ್ತು. ಯಾವ ಜನರೇಷನ್ ಅಲ್ಲಿ ಬದುಕ್ತಾ ಇದೀವಿ? ಎ ಐ ಜನರೇಷನ್ ಅಲ್ಲಿ ಬದುಕ್ತಾ ಇದೀವಿ. ಮೊನ್ನೆ ಮೊನ್ನೆ ಒಬ್ಬ ನಟಿ ತುಂಬಾ ಸದ್ದಾಗಿದ್ರು. ರೀಸನ್ ಏನು? ನನ್ ಗಂಡ ಬೇಡ, ಮಗು ಬೇಕು. ಯಾವ ರೀಸನ್ನು? ಗಂಡ ಬೇಡ, ಮಗು ಬೇಕು ಅಂತ. ಅದು ಯಾವ ರೀತಿಯಾಗಿ? ಎ ಐ ರೀತಿಯಾಗಿ. ಇಂಥ ಸಮಾಜದಲ್ಲಿ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಮೂಢನಂಬಿಕೆಯ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡ್ತಾ ಇದ್ದಾನೆ ಜನಸಾಮಾನ್ಯರಲ್ಲಿ ಅಂತ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಜನಸಾಮಾನ್ಯರಲ್ಲಿ ಹಣ ನುಂಗುವಂತ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಮುಜರಾಯಿ ಇಲಾಖೆ ಏನ್ ಮಾಡ್ತಾ ಇದೆ? ರಾಜ್ಯದ ಮುಖ್ಯಮಂತ್ರಿಗಳೇನ್ ಮಾಡ್ತಾ ಇದ್ದಾರೆ? ಮೂಢನಂಬಿಕೆ ಅನ್ನೋದು ನನ್ನ ನಂಬಲ್ಲ. ಚಿಕನ್ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳು. ರೀಸನ್ ಕೇಳಿದ್ರೆ ನಾನ್ ಮೂಢನಂಬಿಕೆ ನಂಬಲ್ಲ ಅಂತಾರೆ. ಇಲ್ಲಿ ಜನರು ನಂಬಿಸೋ ಕೆಲಸ ಮಾಡ್ತಾ ಇದಾರಲ್ಲ, ಇಂಥವ್ರಿಗೆ ಏನ್ ಹೇಳ್ತೀರಾ ಸ್ವಾಮಿ? ಇಲ್ಲಿ ಜನರನ್ನ ನಂಬಿಸೋ ಕೆಲಸ ಮಾಡ್ತಾ ಇದಾರಲ್ಲ, ಇವ್ರಿಗೇನ್ ಹೇಳ್ತೀರಾ? ಮೂಢನಂಬಿಕೆ ನಂಬಲ್ಲ ಅಂತ ಹೇಳ್ತೀರಾ? ರಾಜ್ಯದ ದೊರೆ ನೀವು. ಹೀಗಿರ್ಬೇಕಾದ್ರೆ ಯಾರೋ ಒಬ್ಬ ಇಲ್ಲಿ ಜನಸಾಮಾನ್ಯರ ಹತ್ರ ಹಣ ಪೀಕೋ ಕೆಲಸ ಮಾಡ್ತಾ ಇದ್ದಾರಲ್ವಾ, ಇಂಥವ್ರನ್ನ ಇಲ್ಲಿ ತನಕ ಸುಮ್ಮನೆ ಬಿಟ್ಟಿದ್ದೀರಲ್ಲ, ತಾವೇನ್ ಹೇಳ್ತೀರಾ ಅದಕ್ಕೆ? ಏನ್ ಹೇಳ್ತೀರಾ ಅದಕ್ಕೆ? ಅಷ್ಟೇ ಅಲ್ದೇನೆ ಇದೇ ವಿಚಾರವಾಗಿ ಆ ಜಾಗದಿಂದ ವಾಪಸ್ ಬಂದ ಮೇಲೆ ನಮ್ಮ ಪ್ರತಿನಿಧಿ ಸಹನಾ ಅವರಿಗೆ ಅಶ್ವಥ್ ಎನ್ನುವಂತಹ Donghi Pujari ಏನಿದ್ದಾನೆ, ಆ ಪೂಜಾರಿ ಕರೆ ಮಾಡ್ತಾನೆ. ಆ ಕರೆಯಲ್ಲಿ ಏನ್ ಮಾತಾಡ್ತಾನೆ ಒಮ್ಮೆ ಕೇಳಿಸ್ಕೊಂಬನ್ನಿ.
ಮನೆಯಿಂದ ದೂರ ಎಲ್ಲಾದರೂ ಒಂದು ಕೆಮ್ಮಿನ.
ಏನು ಸರ್ ಏನು ಸರ್ ಕೇಳಿಸಿಲ್ಲ.
ಹಲೋ, ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇಲ್ಲ. ಹಾಂ, ಕೇಳಿಸ್ತಿದೆ ಇವಾಗ.
ನಿಮ್ಮ ಮನೆಯಿಂದ ದೂರ ಎಲ್ಲಾರು ಒಂದು ಇಟ್ಟಿಗೆ ಇಟ್ಟಿಗೆ ಸಿಗುತ್ತೆ ಗೊತ್ತಾ? ಕೆಂಪು ಇಟ್ಟಿಗೆ
ಹಾಂ.
ಗೊತ್ತಾ ನಿಮಗೆ? ಇಟ್ಟಿಗೆ ನೋಡಿದಿರಲ್ವಾ?
ಅದೇ ಮನೆ ಕಟ್ತಾರಲ್ಲ ಅದಾ?
ಹಾಂ, ಕೆಂಪು ಇಟ್ಟಿಗೆ ಅರ್ಧ ಇರಬೇಕು.
ಹಾಂ ಹಾಂ
ಅದನ್ನು ತಗೊಬಂದು ಅವನ್ನ ನಿಲ್ಲಿಸಿ ಏಳು ಸರಿ ನಿವಾಳಿಸ್ಬೇಕು
ಹಾಂ ಓಕೆ.
ಶನಿವಾರ ದಿನ.
ಹಾಂ
ನಿವಾಳಿಸ್ಬಿಟ್ಟು ಆ ಬಿಸಾಕಿ. ಆ ಮದುವೆ ವಿಚಾರಕ್ಕೆ ಅದೇ ಟಿಪ್ಸು, ಇನ್ಯಾವುದು ಮೂಢನಂಬಿಕೆನ ಏನು ಮಾಡಬೇಡಿ.
ಹಾಂ
ಅದೊಂದು ಇಟ್ಟಿಗೆ, ಕೆಂಪು ಇಟ್ಟಿಗೆ ಆಗಬೇಕು.
ಹಾಂ ಸರ್, ಅಲ್ಲ ಅದು ಮೂಢನಂಬಿಕೆ ಅಂದರೆ ಇದು ಮೂಢನಂಬಿಕೆ ಅಲ್ವಾ ಸರ್?
ಹ್ಞೂ, ಅದು ಶನಿವಾರ ದಿನ. ಇಲ್ಲ ಇಲ್ಲಮ್ಮ, ಇದು ಟಿಪ್ಸ್ ಹೇಳ್ತಾ ಇದೀವಿ.
ಹಾಂ, ಇದು ಟಿಪ್ಸಾ?
ಯಾಕಂದರೆ ಅದು ಮೂಢನಂಬಿಕೆ ಅಂದರೆ ಖಿನ್ನತೆಗೆ ಒಳಗಾಗ್ತಾರೆ ಕೆಲವರು.
ಓಕೆ ಓಕೆ. ಹಾಂ ಹಾಂ ಹಾಂ
ಖಿನ್ನತೆಗೆ ಅಂದರೆ ನಾನು ದೇವ್ರು ಬತ್ತು ಅದು ಮಾಡ್ತೀನಿ, ನಾನು ಹೋಮ ಮಾಡಬೇಕು, ಅದು ಇದು ನೀವು ಹೇಳಿದ್ರಲ್ಲ ಹಂಗೆ ಅದು ಇದು ಅದು ಆ ಥರ ಆಗಬಾರ್ದು.
ಹಾಂ
ಒಂದು ಒಂದು ಏನೇ ಮಾಡಿದ್ರು ಒಂದು ಒಳ್ಳೇದಾಗಬೇಕಷ್ಟೆ ಸೈಂಟಿಫಿಕ್ ಆಗಿ.
ಹಾಂ ಓಕೆ ಸರ್, ಆಯಿತು.
ಮತ್ತು ನಾವೆಲ್ಲ ಪ್ರಯತ್ನ ನಮ್ಮದು, ಫಲ ಭಗವಂತಂದು, ಎರಡೂ ಮಿಕ್ಸ್ ಆಗಬೇಕು.
ಹಾಂ
ಸುಮ್ಮನೆ ಎಲ್ಲ ಮೂಢನಂಬಿಕೆ ಅಂದರೆ ನಾವು ಮೂಢನಂಬಿಕೆ ಅಂತಂದರೆ ಏನು ಹೇಳ್ತೀನಿ ಅಂತಂದರೆ ದೇವ್ರು ಬತ್ತು ಅಂತ ಅಂತಾರಲ್ಲ ಅದು.
ಹಾಂ
ಆಮೇಲೆ ತಿರ್ಗಾ ಏನೇನೋ ಬೇರೆ ಬೇರೆ ಥರ ಎಲ್ಲ ಅವೇನೋ ಮಾಡ್ತಾರೆ, ನಮ್ಗೆ ಅದು ಗೊತ್ತಾಗಲ್ಲ ಅದು.
ಅಲ್ಲ ಇವಾಗ ಹಾಂ ಓಕೆ ಸರ್, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅದು?
ಯಾವುದು?
ಅದೇ ದೇವ್ರದ್ದು ಇವಾಗ ನೀವು ಮೊನ್ನೆ ಬೆಳಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ರಿ ಗೊತ್ತಾ ಸಂಜೆ, ನನಗೆ ದೇವರು ಮೂಢನಂಬಿಕೆ ಎಲ್ಲ ನಾನು ಮಾಡಲ್ಲ, ನನ್ನ ದೇವಿ ಶಕ್ತಿ ಏನೋ ಇದೆ ಅಂತ, ಅದು ಯಾವ ಥರ ಸರ್ ಅದು?
ಹ್ಞೂ ಹಾಂ ಹಾಂ, ನನಗೇನಾಗ್ತದೆ ಗೊತ್ತಾ, ಒಂದೊಂದು ಸರಿ ನಾನೀಗ ನಿನ್ಕೊ ನಾವು ನಿಮ್ಮ ಪೂಜೆ ಮಾಡಿದ್ಮೇಲೆ ನಾವು ಒಂದು ಕಲ್ಲಿದೆ ನಮ್ಮ ಹತ್ರ, ಆ ನನ್ನ ತೋಟದಲ್ಲಿ ಅಲ್ಲಿ ಕೆರೆ ಪಕ್ಕ ಪ್ರಾರ್ಥನೆ ಕೂತ್ಕೊಡ್ತೇನೆ.
ಹಾಂ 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 ಹಾಂ
ಅದಕ್ಕೆ ಈಗ ಮಾಡಿದ್ದು ನಾನು. ಆ ಪ್ರಾರ್ಥನೆ ಕೂತ್ಕೊಂಡಾಗ ಹೆಸರು ಅದಕ್ಕೆ ಕೇಳ್ಕೊಂಡಿದ್ದು ನಾನು.
ಹಾಂ ಓಕೆ.
ಆ ಪ್ರಾರ್ಥನೆ ಕೂತ್ಕೊಂಡಾಗ ಕಲ್ಲತ್ರ ಹೋಗಿ ನನ್ನ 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 ನಿನ್ನ ನಂಬ್ಕೊಂಡು ಈ ಥರ ಬಂದಿದ್ದಾರೆ ತಮ್ಮ ಭಗವಂತ, ನಾಗರ ನಾಗರಾಜ ಕಲ್ಲು ಅದು, ದೈವಿ ಕಲ್ಲದು, ನಾಗರಾಜ ಕಲ್ಲು ಅಂತ, ದೈವಿ ಕಲ್ಲು, ನಾಗ ನಾಗವೇಣಿ ಅಂತ ಏನೋ ಒಂದು ಈ ಥರ ಇದೆ.
ಹಾಂ, ಅಂದರೆ ನೀವು ತೋಟದಲ್ಲಿ ಹೋಗಿ ಕಲ್ಲು ಹತ್ರ ಹೋಗಿ ಪೂಜೆ ಮಾಡ್ತೀರಾ? ಹ್ಞೂ ಹಾಂ, ಯಾವುದು ಯಾವುದು? ನಾಗರಾಜ್ ಕಲ್ಲು, ಓಕೆ. ಹಾಂ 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 ನಾಗವೇಣಿ. ಹಾಂ
ಅವ್ರಿಗೆ ದಯಮಾಡಿ ಅವ್ರಿಗೆ ಒಳ್ಳೇದು ಮಾಡ್ಬೇಕು ನೀವು ಅಂತೇಳಿ ಆ ನೀರು ಮಧ್ಯದಲ್ಲಿ ಒಂದು ಕಲ್ಲು ತಂದು ಪೂಜೆ ಮಾಡ್ರಿ.
ಹ್ಞೂ ಹಾಂ
ಈ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ಅದನ್ನು ಅದನ್ನು ನಾವು ಅದ ಅದನ್ನ ತಗೊಂಡೋಗಿ ಅರಿಶಿನ ಕುಂಕುಮ ಅದೇ ಏನಿಲ್ಲ, ಬರೀ ಕರ್ಪೂರ ಒಂದು ನಿಂಬೆಹಣ್ಣಲ್ಲಿ ಆ ಭಗವಂತನ ಪೂಜೆ ಮಾಡುವಂಥದ್ದು ಅಷ್ಟೇ.
ಹಾಂ ಓಕೆ ಸರ್. ಹ್ಞೂ ಹ್ಞೂ
ಆ ಪೂಜೆ ಮಾಡಿದಾಗ ನಮಗೊಂದು ಸೆನ್ಸ್, ನಿಮ್ಗಾಗಲೇ ಹೇಳಿದೆ ಸೆನ್ಸ್ ಅಂತ ಅಂದ್ಬಿಟ್ಟು, ಸೆನ್ಸ್ ಈ ಥರ ಮಾಡಿದ್ರೆ ಈ ಥರ ಅವ್ರಿಗೆ ಒಳ್ಳೇದಾಗ್ಬೋದೇನೋ ಅಂತ ಒಂದು ಏನೋ ಒಂದು ಶಕ್ತಿ.
ಹ್ಞೂ ಹೌದು. ಅದೇ ನಾನು ಕೇಳ್ತಿರೋದು ಏನು ಅಂದರೆ, ಇವಾಗ ಸೆನ್ಸ್ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ?
ಈಗ ನಾನು ಪೂಜೆ ಮಾಡಿದೆ, ಪ್ರಾರ್ಥನೆ ಕೂತ್ಕೊಂಡೆ ಅಂತ ಹೇಳಿದೆ ನಿಮಗೆ ನಾನು.
ಹಾಂ, ಪ್ರಾರ್ಥನೆ ಕೂತ್ಕೊಂಡ್ರಿ, ಓಕೆ.
ಆ ಪ್ರಾರ್ಥನೆ ಕೂತ್ಕೊಂಡಾಗ ನಮಗೇನು ಅನ್ನಿಸ್ತದೆ, ಈ ಥರ ಮಾಡೋ ಮಾಡಬೇಕು ಅಂತೇಳಿ ಒಂದು ದೈವಿಕ ಒಂದು ಇದಾಗ್ತದೆ.
ಅಂದರೆ ದೈವ ಶಕ್ತಿ ನಿಮಗೆ ಹೇಳುತ್ತೆ.
ನಾನು ದೈವಿಕ ಬೇರೆ, ದೈವ ಶಕ್ತಿ ದೈವ ಶಕ್ತಿ ಬೇರೆ, ಮೂಢನಂಬಿಕೆನೇ ಬೇರೆ.
ಓಕೆ.
ಅದನ್ನು ಮಧ್ಯರಾತ್ರಿಲಿ ಅದು ಹೊಡಿಬೇಕು ಇದು ಮಾಡಬೇಕು ಅಂತಾರಲ್ಲ, ಅದನ್ನು ನಾನು ಮಾಡಿಸಲ್ಲ.
ಏನೇನು ಅರ್ಥ ಆಗಿಲ್ಲ.
ಏನಿದ್ರು ಭಗವಂತನ ಹಾಂ ಭಗವಂತನ ಏನಿದೆ ವಾಸ್ತವಾಂಶ ಅಷ್ಟು ಮಾತ್ರ ತಿಳಿಸ್ತೀನಿ ಎಲ್ಲರಿಗೂ. ಮಿಕ್ಕುದು ನನಗೆ ಅದು ಯಾರಿಗೂ ಇದು ಮಾಡಲ್ಲ.
ಹಾಂ ಓಕೆ.
ಅದು ಬೇರೆ ಏನಕ್ಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಅದು ಮೂಲ ಹಳೇ ಕಾಲದಿಂದ ಅದು ಕಾಲಭೈರವೇಶ್ವರನ ಬೇರದು.
ಹ್ಞೂ ಹಾಂ, ಓಕೆ.
ಅದು ಗುರುವಾರದೊತ್ತು ಸೂರ್ಯ ಮೂಡುವ ಮೊದಲನೇ ಅದನ್ನ ತೆಗೆ ಕೊಡುವಂಥದ್ದು ಅದು.
ಹಾಂ ಹಾಂ ಹ್ಞೂ
ನಮಸ್ಕಾರಪ್ಪ. ಅದನ್ನ ಏನ್ ಮಾಡ್ತಾರೆ, ಅದನ್ನ ಬೇರ್ನ ಕಟ್ ಮಾಡಿ ಚಿಕ್ಕದಾಗಿರ್ತದೆ, ಅದನ್ನ ಹೋಮಕ್ಕಿಡ್ತಾರೆ ತಾಯಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಹೋಮಕ್ಕಿಟ್ಟು ಮೂರು ದಿನ ಪೂಜೆ ಮಾಡ್ತಾರೆ.
ಹ್ಞೂ ಸರ್, ಇದು ತುಂಬ ಲಾಂಗ್ ಆಗುತ್ತೆ ಸರ್.
ಆ ಪೂಜೆ ಮಾಡಿದಾಗ ಅದರಲ್ಲಿ ತಿಂಗಳು ಏನಮ್ಮ,
ಹಾಂ, ಓಕೆ, ಹೇಳಿ ಸರ್, ಹೇಳಿ ಸರ್.
ಅದನ್ನ ಮೂರು ದಿನ ಪೂಜೆಗಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪೂಜೆಗಿಟ್ಟಾಗ ಬರೀ ಅರ್ಶಿನ ಕುಂಕುಮ ತಾಯಿಗೆ ಲಕ್ಷ್ಮಿಗೆ ಪೂಜೆಗೆ ಅಷ್ಟೇ.
ಹ್ಞೂ
ಭೈರವ ಮತ್ತೆ ಇವರು ಅಣ್ಣ ತಂಗಿ.
ಹಾಂ
ಇದನ್ನು ಸಿದ್ಧಾಂತಿಕ ದೈವಿಕ ಸಿದ್ಧಾಂತ. ನಾನು ರಾಮಾಯಣ ಮತ್ತು ಎಲ್ಲ ವೇದಾಂತಗಳನ್ನು ಓದ್ತಾ ಇದ್ದೀನಿ ನಾನು ರಾತ್ರಿ ಹೊತ್ತು. ಐದೈದು ಪೇಜ್ ಓದ್ತೀನಿ ಅಷ್ಟೇ, ಜಾಸ್ತಿ ಓದಲ್ಲ.
ಹಾಂ. ಅಲ್ಲ, ಅದು ಬೆಳಗ್ಗೆ ಬ್ರಾಹ್ಮಣ ಮುಹೂರ್ತದಲ್ಲಲ್ವ ಓದೋದು ನೀವು ಇವತ್ತು?
ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಅದನ್ನು ತೆಗಿತಾರೆ ಅವರು ಬೆಳಗಿನ ಜಾವ.
ಹಾಂ ಹಾಂ ಹಾಂ
ಅದು ಎರಡು ಕೈ ಆಗ್ಬೇಕು, ಮೂರು ಕೈ ಆಗ್ಬಾರ್ದು. ಅದನ್ನಕ್ಕೆ ಸೂರ್ಯ ಹುಡುಕ್ ಮೊದ್ಲಿಗೆ, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಏಟ್ ಏಟ್ ಕೊಡ್ತದೆ ಅದು. ನಿಮ್ಮ ಹೆಸರಲ್ಲೇ ಪೂಜೆ ಮಾಡಿ ತೆಗಿಬೇಕು ಅದನ್ನ.
ಹಾಂ, ಓಕೆ. ಹ್ಞೂ
ಅದನ್ನ ಗಿಡ ತೆಗೆದು ಅದನ್ನು ಕಟ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಕೆಂಪು ಇದ್ರ ಬಟ್ಟೆ ಅರ್ಶಿನದ ಬಟ್ಟೆಲಿ ಅದೆಲ್ಲನೂ ಸುತ್ತಿ ಅದು ನಿಮ್ಗೆ ಕೊಡುವಂಥದ್ದು.
ಹ್ಞೂ
ಅದು ಚಿಕ್ಕ ಬೇರು, ಅದನ್ನ ಪರ್ಸಲ್ಲಿ ಇಟ್ಕೋಬೋದು, ನಿಮ್ಮ ಮನೇಲಿ ಇಟ್ಕೊಂಡ್ರೆ
ಯಾವುದು ಯಾವುದು ಬೇರು?
ಅದು ಬೇರು ಬೇರೆ ಬೇರಿದೆ ಇದಮ್ಮ.
ಹಾಂ, ಬೇರು, ಓಕೆ.
ಆ ಆ ಬೇರ್ನ ಒಂದು ಚಿಕ್ಕ ಬಟ್ಟೆಲಿ ಒಂದು ಅರ್ಶಿನದ ಇದರಲ್ಲಿ ಅದನ್ನ ಸುತ್ತಿ ಎಲ್ಲನೂ ಇಟ್ಕೊಂಡು ಆ ಮನೇಲಿ ಪೂಜೆ ಮಾಡ್ತಾ ಇದ್ರೆ ನಕಾರಾತ್ಮಕ ಶಕ್ತಿ ಪಾಸಿಟಿವ್ ಎಲ್ಲ ಒಂದು ಒಳ್ಳೇದ ಒಳ್ಳೇದಾಗ್ತಾ ಬರ್ತದೆ.
ಹ್ಞೂ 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 ಹ್ಞೂ
ಅದು ಮೂಲ ಹಳೇ ಕಾಲದಿಂದನೂ ಅದು.
ಹ್ಞೂ
ಈ ಕೆಲವು ಪಿಕ್ಚರ್ಗಳಲ್ಲಿ ಇದು ಯಾವುದೋ ಒಂದು ಪಿಕ್ಚರ್ ಬಂದಿದೆ, ಅದು ಮೂಲ ಅದು ಹೆಸರೇನು ಹೇಳ್ತದೆ, ಯಾವುದೋ ಒಂದು ಮೂರ್ನ ಮೂ ಬುಡಕಟ್ಟು ಜನಾಂಗ ಅದನ್ನು ಉಪಯೋಗಿಸ್ತಾ ಇರ್ತಾರೆ ಅದು ಆ ಬೇರ್ನ ಅದು.
ಕಾಂತಾರನಾ? ಕಾಂತಾರ, ಅದೇ ಅದೇ ಕಾಂತಾರ ಮೂವಿ.
ನಾನು ಇನ್ನೂ ನೋಡಿಲ್ಲ ಅದು.
ಹಾಂ, ಮತ್ತೆ ಇನ್ಯಾವ ಮೂವಿ ಬಗ್ಗೆ ಮಾತಾಡಿದ್ರಿ?
ನಾನು ಯಾವುದೋ ಒಂದು ಪಿಕ್ಚರ್ ನೋಡಿದ್ದೆ ನಾನು ದೈವ ಇದ್ರಿಂದ, ಅದು ಜ್ಞಾಪನ ಬರ್ತಾ ಇಲ್ಲ ನನಗೆ.
ಯಾವುದು ಸರ್? ಅದೇ
ಅದರಲ್ಲಿ ಅದನ್ನು ತೋರಿಸಿದ್ದಾರೆ, ಅದನ್ನು ಒಂದು ದೈವ ಶಕ್ತಿಗೆ ಈ ದೈವಿಕ ಆಗಿ ಗಾಳಿ ಮತ್ತು ಇದೆಲ್ಲ ಬರ್ತಲ್ಲ, ಅದನ್ನು ಒಳ್ಳೇದಂದ್ಮೇಲೆ ಕೆಟ್ಟದ್ದು ಇರ್ತದೆ.
ಓಕೆ. ಹಾಂ ಹಾಂ ಹಾಂ, ಅದೇ ಸರ್, ನೀವು ಅದೇ ಮೂವಿನೇ ಹೇಳ್ತಾ ಇರೋದು, ಕಾಂತಾರ ಮೂವಿನೇ ಹೇಳ್ತಾ ಇರೋದು.
ಅದನ್ನು ಈ ಬೇರನ್ನ ಕೊಡ್ತಾರೆ ಅದು.
ಹಾಂ
ಅದು ಪೂಜೆ ಮಾಡಿಟ್ಟಾಗ ಅದು ತುಂಬ ಒಳ್ಳೇದಾಗ್ತದೆ.
ಹ್ಞೂ ಓಕೆ.
ಅದು ವಾಸ್ತವಾಂಶ. ನಾವು ನಿಮಗೆಲ್ಲ ಹೇಳ್ತಾ ಇದ್ದು ನಂಬಿಕೆ ಇದ್ದರೆ ಮಾತ್ರ ಮಾಡಬೇಕು, ನಂಬಿಕೆ ಇಲ್ಲ ಅಂದರೆ ಯಾವ ಕಾರಣಕ್ಕೂ ಮಾಡಬಾರ್ದು.
ಹಾಂ, ಅಂದರೆ ನೀವೂನು ಅಲ್ಲ, ಗೊತ್ತಾಯಿತು, ಮಾಡ್ತೀವಿ. ಅದೇ ಇವಾಗ ನೀವು ಈ ಕಾಂತಾರ ಫಿಲಮಲ್ಲೆಲ್ಲ ಅದೇನೋ ಈಶ್ವರ ತೋಟ ಅಂತ ಇದೆಯಲ್ಲ, ಆ ಥರ ನಿಮ್ಮಲ್ಲೂ ದೇ ನಾಗವೇಣಿ ತೋಟ ಅಂತ ಇದೆಯಾ?
ಹ್ಞೂ ತೋಟ ಇಲ್ಲಮ್ಮ, ಅಲ್ಲಿ ಹಳೇದು ನಮ್ಮದು ದೊಡ್ಡ ಹುತ್ತ ಇದೆ.
ಹಾಂ,
ಅಗ್ಲು ಪೂರ್ತಿ ಅಗ್ಲು ಪೂರ್ತಿ ಎರಡಿದ್ರೆ ಅದು ಗಂಡು ವಾಸ, ನಾಗರಾಜ ವಾಸ ಹುತ್ತ ಎಲ್ಲಾದರೂ ಅಷ್ಟೇ.
ಹುತ್ತ, ಓಕೆ. ಹಾಂ ಹಾಂ, ನಾಗರಾಜ ವಾಸ, ಓಕೆ.
ಹಾಂ, ಅಗ್ಲ ಇದ್ರೆ ಹುತ್ತ, ಉದ್ದಕ್ಕೆ ಬೆಳೆದ್ರೆ ಅದು ಹೆಣ್ಣು ನಾಗರಾಜ ನಾಗರಾವ್ ಇರುತ್ತೆ, ಹ್ಞೂ ಇರುತ್ತೆ.
ಹ್ಞೂ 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 ಹುತ್ತ, ನಾಗವೇಣಿ. ಹಾಂ
ನಮ್ಮಲ್ಲಿ ಹಳೇದು ಪೂರ್ವ ಕಾಲದ ಒಂದು ಇಪ್ಪೆ ಮರ ಇದೆ.
ಹ್ಞೂ ಹ್ಞೂ.
ಮರ ಮರ ಆ ಮರದ ಕೆಳಗಡೆ ಒಂದು ನಮ್ಮದು ಇದಿದೆ ಹುತ್ತ, ಅದ್ರ ಪಕ್ಕ ಕಲ್ಲಿದೆ.
ಹಾಂ. ಹಾಂ.
ಅದು ನಾವು ಇಲ್ಲಿ ಪೂಜೆ ಮಾಡಿದಾಗ ನಾನು ಅಲ್ಲಿ ಪೂಜೆ ಮಾಡ್ತೀನಿ.
ಓಕೆ.
ಯಾರಿಗಾದ್ರೂ ನಿನ್ನಲ್ಲೇ ಆ ತಾಯಿ ಹತ್ರ ಬಂದು ಕೇಳ್ಕೊಂಡಾಗ ಆ ತಾಯಿ ಹತ್ರ ನಾನು ಆ ಆ ಭಗವಂತ ಹತ್ರ ಅದನ್ನ ಹೋಗಿ ಪ್ರಾರ್ಥನೆ ಮಾಡಿ ಅವ್ರಿಗೆ ತುಂಬ ಒಳ್ಳೇದಾಗಬೇಕು, ಈ ಥರ ಈ ಥರ ನಿಮಗೆ ಸಕ್ಸಸ್ ಮಾಡ್ತೀರಾ ಏನು ಅಂತ ಕೇಳಿದಾಗ ಒಂದೇನೋ ಒಂದು ಸೆನ್ಸು, ಇದು ಒಂದು ಒಳ್ಳೇದಾಗ್ಬೋದು ಅಂತ ನಾವೇನೋ ನಂಬಿಕೆ, ಆ ನಂಬಿಕೆಯಿಂದ ಅದನ್ನ ಮತ್ತೆ ಈ ಇಷ್ಟೊತ್ತು ಗಂಟೆ ಪೂಜೆ ಮಾಡಿ ಆರು ಇಪ್ಪತ್ತರಲ್ಲಿ ಬಂದ್ವಿ.
ಹ್ಞೂ. ಹಾಂ. ಹಾಂ. ಹಾಂ, ಓಕೆ. ಹಾಂ.
ಬಂದ ತಕ್ಷಣ ನಿಮಗೆ ಆ ಹುಡುಗನ ಹೆಸರು ಕೇಳೋಣ ಅಂತ. ನಿಮ್ಮದು ನಾನು ಇಲ್ಲೇನು ಹೇಳಿದ್ದೀನಿ ಅದು ನೀವು ನಂಬಿಕೆಯಿಂದ ಮಾಡಿ ಓಕೆ ಆದರೆ ಮಾಡ್ಬೋದು.
ನನಗೇನು ಪ್ರಾಬ್ಲಮ್ ಇಲ್ವಾ ಸ್ವಾಮಿ?
ಏನು ಹೇಳಿ?
ನನಗೇನು ಪ್ರಾಬ್ಲಮ್ ಇಲ್ವಾ?
ಅಶ್ವಥ್ ಅಂತ ಕರೀರಿ, ಸ್ವಾಮಿ ಗಿಮ್ಮಿ ಬೇಡಿ, ಅಶ್ವಥನ ಅಂತ ಕರೀರಿ.
aswath ಅಂತ. ಓಕೆ ಸರ್, aswath ಅಂತ.
ಏನು ಪ್ರಾಬ್ಲಮ್ ಇಲ್ಲಮ್ಮ, ನಾನು ಹೇಳ್ದಂಗೆ ಮಾಡ್ಕೋಬೇಕಷ್ಟೆ.
ಹಾಂ.
ನಮ್ಮ ನಂಬಿಕೆಯಿಂದ ನೀವು ಮಾಡಿಕೊಂಡ್ರೆ ಅದನ್ನು ನಾವು ಸರಿಪಡಿಸ್ತೀವಿ.
ನಾನು ಮಾಡ್ಕೊತೀನಿ. ನನ್ನ ತಮ್ಮ ಸುಹಾಸ್ ಅವ್ರಿಗೆ?
ಖಂಡಿತ. ಈಗ ಒಂದು ಇಟ್ಟಿಗೆ ಹೇಳಿದೆ ನಿಮಗೆ, ನಾನು ಇನ್ನೇನು ಅವ್ರದ್ದು ನಾನು ಹೇಳಲಿಲ್ಲ.
ಹಾಂ, ಇಟ್ಕೆ. ಓಕೆ ಓಕೆ ಓಕೆ, ಇಟ್ಕೆ ಅದೊಂದೇ ಸಾಕಾ?
ಒಂದು ಇಟ್ಕೆನ ಕೆಂಪು ಕೆಂಪು ಅಷ್ಟೇ ಸಾಕು ಅವ್ರ ಮದುವೆ ವಿಚಾರವಾಗಿ.
ಹಾಂ.
ನಾನು ಅವಾಗಲೇ ಅದನ್ನ ಹೇಳ್ಬೋದಾಗಿತ್ತು, ನಿಮ್ಗೆ ಹೇಳಲಿಲ್ಲ ನಾನು ನಿಮ್ಗದ, ನನಗೆ ಪೂರ್ತಿ ಅದು ವಿಚಾರ ಗೊತ್ತಿರಲಿಲ್ಲ.
ಹಾಂ. ಹಾಂ, ಓಕೆ.
ಅಲ್ಲಿ ಹೋಗಿ ಹೋದ್ಮೇಲೆ ನನಗೆ ಹೇಳ್ದೆ, ಆ ಇಟ್ಟಿಗೆನ ಒಂದು ಸುಮಾರು ದೂರ ಅರ್ಧ ಇಟ್ಟಿಗೆ ಆಗಬೇಕು ಕೆಂಪು, ಅದನ್ನು ಅವನಿಗೆ ಒಂಬತ್ತು ಏಳು ಸಾರಿ ಇಳಿ ತೆಗೆದು ಬಿಸಾಕ್ಬಿಡಿ.
ಹಾಂ ಹಾಂ ಹಾಂ. ಹ್ಞೂ. ಹ್ಞೂ.
ಮೂರು ತಿಂಗಳಲ್ಲಿ ಅವನು ಮದುವೆ ಸೆಟ್ ಆಗ್ತದೆ.
ಹಾಂ, ಸರಿ ಸರ್. ಹಾಂ. ಹ್ಞೂ.
ಇದನ್ನ ಎಣ್ಣೆದು ಅವನು ಮನಸ್ಸು ಪಡಬೇಕು.
ಎಷ್ಟು ದಿವ್ಸದಲ್ಲಿ ಆಗುತ್ತೆ ಸ್ವಾಮಿ ಮದುವೆ?
ಮೂರು ತಿಂಗಳಲ್ಲಿ ಆಗಬೇಕು ಅಂತ ಇದೆ, ಮೂರು ತಿಂಗಳಲ್ಲಿ ಒಳಗಡೆ ಮೂರು ತಿಂಗಳಲ್ಲಿ ಆಗಬೇಕು ಅಂತಿದೆ ಅದು.
ಮೂರು ತಿಂಗ್ಳಲ್ಲಿ ಆಗಬೇಕು. ಓಕೆ. ಹಾಂ. ಹಾಂ.
ಅವನು ಅದರಲ್ಲಿ ಎಣ್ಣೆ ವಿಚಾರವಾಗಿ ಅವನು ಮನ ದೃಢ ನಿರ್ಧಾರ ಮಾಡಿಕೊಂಡ್ರೆ ಸಕ್ಸಸ್ಸು.
ಹಾಂ, ಓಕೆ.
ದೃಢ ನಿರ್ಧಾರ ಮಾಡಿಕೊಂಡ್ರೆ. ನಿಮ್ಮದು ನಾನು ಹೇಳಿದ್ದೀನಿ ನಲವತ್ತೆಂಟು ದಿನ ಮಾಡಿ ಅಂತ.
ಅಲ್ಲ, ಸ್ವಲ್ಪ ಸ್ವಾಮಿ ದೇವ್ರನ್ನೇ ಕೇಳಬೇಕಾಗಿತ್ತು ಸ್ವಲ್ಪ. ಅಂದರೆ ದೇವ್ ಇದು ಎಣ್ಣೆ ಬಿಡಿಸೋಂಗೆ ಜ್ಞಾನ ಕೊಟ್ಟರೆ ಅವನು ಅವ್ನು ನಿರ್ಧಾರ ಮಾಡೋ ಬದಲು ದೈವಶಕ್ತಿ ಇದ್ದರೆ ಆಗುತ್ತೆ ಅಲ್ವಾ?
ಅಮ್ಮ, ಅದು ವೈಜ್ಞಾನಿಕವಾಗಿ ಒಂದು ನಮ್ಮ ಭೈರಪಟ್ಟಣದಲ್ಲೇ ಒಂದು ಅಲ್ಲಲ್ಲ ಆಗುತ್ತೆ, ನಮ್ಮ ಪ್ರಯತ್ನನೂ ಇರ್ಬೇಕಮ್ಮ, ಎಲ್ಲ ದೇವರೇ ಮಾಡ್ತಾರೆ ಅಂದಾಗ.
ಹ್ಞೂ.
ಈಗ ನಾನು ನಿಮ್ಗೆ ಹೇಳಿದೆ, ನಾನು ಏನು ಹೇಳಿದೆ, ಇದನ್ನ ನಲವತ್ತೆಂಟು ದಿನಕ್ಕೆ ಪೂಜೆ ಮಾಡಿ ಅಷ್ಟಲ್ಲಿ ಅಂತ.
ಹಾಂ. ಹಾಂ. ಹಾಂ.
ಈಗ ನಮ್ಮ ಸುತ್ತ ಇಷ್ಟೇ ನಾನು ನಿಮಗೆ ಜಾಸ್ತಿ ಮಾತಾಡಲ್ಲ.
ಹ್ಞೂ.
ಈ ನಮ್ಮಲ್ಲಿ ಗಾಳಿ ಎಲ್ಲ ಇಡೀ ಪ್ರಪಂಚದಲ್ಲಿ ಗಾಳಿ ಇದೆಯಲ್ವಾ,
ಹಾಂ, ಹೌದು.
ಬೈಕು ಹಂಗೆ ಓಡಾಡ್ಬೋದಲ್ವಾ, ಗಾಳಿ ಯಾಕೆ ಟೈರಲ್ಲಿ ತುಂಬಿಸ್ತೀವಿ ಹೇಳಿ?
ಹಾಂ, ಓಕೆ.
ಆ ಜಾಗ ಇರುತ್ತೆ ಅದು, ಅದಕ್ಕೆ ಒಂದು ಬೆಲೆ ಇದೆ.
ಹ್ಞೂ.
ಆ ಗಾ ಬೈಕಲ್ಲಿ ಟೈರ್ ತುಂಬಿಸಿದ್ರೆ ಮಾತ್ರ ಹೋಗ್ತದೆ.
ಹ್ಞೂ. ಹ್ಞೂ.
ಹಂಗೆ ಬ ತಾಯಿನ ಭಗವತಿನ ನೀವು ಅಲ್ಲಿ ಬಂದು ಬೇಡಿದಿರಿ.
ಹ್ಞೂ.
ನಲವತ್ತೆಂಟು ದಿನ ನಾನು ಅದನ್ನು ಪೂಜೆ ಮಂಡಲ ಮಾಡಿ ಕೇಳಿದ್ದೀನಿ. ಮಂಡಲ ಅಂತ ಹೇಳ್ತೀವಿ ಅದನ್ನು.
ಓಕೆ.
ಅದೇನಂದ್ರೆ ಈ ಸಾವಿರಾರು ರೂಪಾಯಿ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅದನ್ನ ಅದನ್ನ ನಾನು ಮಾಡಿಸಲ್ಲ, ನಮ್ಗೆ ಇಷ್ಟನೂ ಇಲ್ಲ.
ಹ್ಞೂ.
ನೀವು ನಮ್ಮ ಸ್ವಂತ ಅಕ್ಕೊಂಥರ ಬಂದಿದ್ದೀರಿ, ಅಲ್ಲಿಂದ ಬಂದಿದ್ದೀರಿ ಹಾಕ್ಕೊಂಡು ಅದನ್ನು ಮಾಡಿಸ್.
ಹ್ಞೂ. ಹ್ಞೂ.
ಅದೇನಂದ್ರೆ ಬರೀ ಒಂದು ಇಡೀ ಅಕ್ಕಿ ಇಡಿಬೇಕು, ಒಂದು ರೂಪಾಯಿನ ಕಾಯಿನ್ ಇಡಬೇಕು, ತಾಯಿ ಲಕ್ಷ್ಮಿನ ನೆನೆಸ್ಕೋಬೇಕಷ್ಟೇ.
ಹ್ಞೂ. ಹ್ಞೂ.
ನಿಮಗೆ ಶುಕ್ರವಾರದೊತ್ತು ಒಂದು ಗೋಧಿ ಪಾಯಸನೋ ಅವಲಕ್ಕಿನೋ, ಒಂದು ಇದು ಏನೋ ಕಲ್ಸಕ್ಕರೆನೋ, ಒಂದು ಹೆಸರು ಬೇಳೆನೋ, ಇಷ್ಟೇ ಸ್ವಲ್ಪ ಸ್ವಲ್ಪನೇ ಮಾಡಿ.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹಾಂ.
ಮಕ್ಳುಗಳ್ಗೆ ಯಾರು ಇರ್ತಾರೆ, ಇರುವೆ ಕಪ್ಪಿರುವೆ ಬರುತ್ತಲ್ಲ, ಕಪ್ಪಿರುವೆಗೆ ಇದು ತಗೊಂಡೋಗಿ ಕಲ್ಸಕ್ಕರೆ ಕಪ್ಪಿರುವೆ ಹೊಡಿಬಾರ್ದು, ಅದನ್ನು ಮಾಡಿ.
ಹಾಂ. ಹಾಂ. ಸೊಪ್ಪಿರುವೆ. ಹಾಂ. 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 ಹಾಂ.
ಅದು ಮಾಡ್ತಾ ಬನ್ನಿ, ನಿಮ್ಮ ನಿಮ್ದು ಸಮಸ್ಯೆ ಯಾಕಾಗಲ್ಲ, ನನ್ನ ನಾನು ನಾನು ನೋಡ್ತೇನೆ.
ಹ್ಞೂ. ಹಾಂ, ಸರಿ.
ಅದ್ರ ಮೇಲೂ ನನಗೆ ಇದು ಅಂದರೆ ನಂಬಿಕೆ ಇಟ್ಟು ಮಾಡಿ ಅಷ್ಟೇ.
ಅದು
ನಾನು ನಿಮ್ಮಲ್ಲಿ ರಿಕ್ವೆಸ್ಟು ಇಷ್ಟೇ, ಇನ್ನೇನಿಲ್ಲ.
ಓಕೆ. ನಮಗೆ ತೋಟದ ಹತ್ರ ಕರ್ಕೊಂಡೇ ಹೋಗಿಲ್ಲ ಸ್ವಾಮಿ ನೀವು?
ಅಮ್ಮ, ನಾವು ಯಾರನ್ನೂ ಕರ್ಕೊಂಡು ಹೋಗಲ್ಲ ಅಲ್ಲಿಗೆ. ನಾವು ಅಲ್ಲಿ ಅವ್ರು ಯಾರಿಗೂ ಹೇಳಲ್ಲ ನಾವು.
ಓ ಹಾಂ, ಅಂದರೆ ತೋಟ ಬಂದು ನಿಮಗೆ ಸಪ್ರೇಟು?
ನಾವು ಸಪ್ರೇಟ್ ಏನಿಲ್ಲ, ನಾವು ಎಲ್ಲ ಮಾಮೂಲಿ ಥರನೇ ಇದ್ದೀವಮ್ಮ. ನಾವು ಇದು ಪೂಜೆಗೆ ಕಾರ್ತಿಕ್ ಮಾಸದಲ್ಲಿ ಆ ಜಾಗ ಮಾತ್ರ ನಾನು ಒಬ್ಬರೇ ಹೋಗುವಂಥದ್ದು, ಯಾರು ಹೋಗಲ್ಲ.
ಹಾಂ ಹಾಂ ಓಕೆ ಓಕೆ ಹಾಂ
ಚರ್ಚೆ ನಾನು ಯಾಕಂದರೆ ನಾನು ಯಾರಿಗೂ ಈ ಥರ ತೋಟದಲ್ಲಿ ಹೋಗಿದ್ದೀನಿ ಅಂತಿಲ್ಲ, ನೀವು ಚರ್ಚೆ ಮಾಡ್ತಾ ಇರೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಬರಲಿ ಅಂತ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ನೀನು ನಾನು ನಿಮ್ಗೆ ಹೇಳೋದು ಈಗಲೂ ಅಷ್ಟೇ, ನಂಬಿಕೆ ಇದ್ದರೆ ಪ್ರಾರಂಭ ಮಾಡಿ, ಓಕೆನಾ?
ಇಲ್ಲ ಇಲ್ಲ, ನಂಬಿಕೆ ಇದೆ, ನಾನು ಮಾಡ್ತೀನಿ ನಾಳೆಯಿಂದನೇ.
ತಾಯಿ ಲಕ್ಷ್ಮಿ ಮೇಲೆ ನಂಬಿಕೆ ಇದ್ದರೆ ಪ್ರಾರಂಭ ಮಾಡಿ.
ಹಾಂ
ನೀವು ಅದು ತಗೊಳ್ತೀನಿ ಅಂತಂದರೆ ನನಗೆ ನೀವು ಹೇಳಿದಿರಿ ಅದು ಕಳಿಸಿ.
ಹಾಂ
ನಾವೇನಾದ್ರೂ ಅಲ್ಲಿ ಮೂರು ಸಾವಿರ ರೂಪಾಯಿ ನಾನು ದೊಡ್ಡದಾಗಬೇಕಾಗಿಲ್ಲ.
ಅದೇ ಅಮ್ಮ, ಎಷ್ಟು ಎಷ್ಟು ಅಂದ್ರಿ? ಸರಿ ಕೇಳಿಸಿಲ್ಲ, ಮರ್ತೋದೆ.
ಮೂರು ಸಾವಿರದ ನೂರು ಮೂರು ಸಾವಿರದ ನೂರು ನೂರು ಅದು ನೀವು ಒಬ್ಬೊಬ್ರು ಆಗ್ತದೆ.
ಮೂರು ಸಾವಿರದ ನೂರಾ? ಓಕೆ ಓಕೆ, ಇಬ್ರದ್ದು ಸೇರಿ ಆರು ಸಾವಿರದ ಎರಡು ರೂಪಾಯಿ ಆಯಿತು.
ಹಾಂ, ಎರಡು ರೂಪಾಯಿ ಹಾಕಿ
ಆರು ಸಾವಿರದ ಇನ್ನೂರು.
ಹಾಕಿ ಎರಡು ಸಾವಿರದ ಎರಡು ರೂಪಾಯಿನೇ ಹಾಕಿ, ಅದು ಏನು ಥರದ್ದೇನಿಲ್ಲ.
ಹಾಂ ಓಕೆ.
ಒಂದು ರೂಪಾಯಿ ಬರಲೇಬೇಕು ನನಗೆ, ಇಲ್ಲಿ ಬೆಸ ಸಂಖ್ಯೆ ಇರಬೇಕು.
ಹಾಂ ಹಾಂ ಓಕೆ ಓಕೆ.
ಅದನ್ನು ಒಂದು ರೂಪಾಯಿ ನನ್ನ ಅಮ್ಮಂಗೆ ಇಟ್ಕೋತೀವಿ, ನನ್ನ ತಾಯಿಗೆ ಒಂದು ರೂಪಾಯಿ ಒಂದು ರೂಪಾಯಿನ.
ಹಾಂ ಹಾಂ ಹಾಂ
ಇನ್ನು ಮೂರು ಸಾವಿರ ಅಲ್ಲಿಗೆ ಕಟ್ತೀವಿ.
ಹಾಂ ಓಕೆ.
ಅಲ್ಲಿಗೆ ಕಟ್ಟಿದಾಗ ನಾನು ನಿಮ್ಮದೇ ಫಸ್ಟ್ ಕಟ್ಟಿರೋದು, ಎರಡನೇದು ಅವ್ರದ್ದು.
ಹಾಂ ಓಕೆ. ಹಾಂ
ಮದುವೆ ಕೇಳಿದ್ರಿ, ಅದು ಎಣ್ಣೆ ವಿಚಾರದಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಅವನು ದೃಢ ನಿರ್ಧಾರ ಮಾಡಿಕೊಂಡ್ರೆ ನಾನು ಆ ಬೇರೆ ಬೇರೆ ವಿಚಾರದಲ್ಲಿ ಅವ್ರಿಗೆ ಹೇಳಿರ್ತೀನಿ, ಸ್ವಾಮಿ ಇದು ಮಾಡಿ ಅಂತ.
ಹ್ಞೂ ಹ್ಞೂ
ಅದನ್ನು ಭಗವಂತ ಅವನು ಡ್ರೈವಿಂಗ್ ಮಾಡ್ತಾ ಇರ್ತಾರೆ, ಓಡಾಡ್ತಾ, ಅವ್ರಿಗೆ ದೃಢವಾಗಿ ಯಾವ ಕಡೆಗೂ ಗಮನ ಬರಲ್ಲ ಅದಿದ್ರೆ.
ಹ್ಞೂ
ಅದನ್ನು ಇಟ್ಕೊಂಡು ನೋಡಿ, ಏನು ಎಷ್ಟೆಷ್ಟೋ ಸಾವಿರ ಸಾವಿರ ಖರ್ಚು ಮಾಡ್ತೀರಿ, ತೊಂದರೆ ಇಲ್ಲ, ಅದು ಇಟ್ಕೊಂಡು ನೋಡಿ ನಿಮ್ಗೆ ಏನಾಗ್ತದೆ.
ಹ್ಞೂ ಹಾಂ ಹ್ಞೂ
ಆಮೇಲೆ ನನಗೆ ಫೋನ್ ಮಾಡಿ ಹೇಳಿ ನಿಮ್ಗೇನು ಏನು ಸಿಗ್ತದೆ ಅಂತ ಅಂದ್ಬಿಟ್ಟು.
ಹಾಂ ಸರಿ ಸ್ವಾಮಿ.
ಅರ್ಥ ಆಯ್ತಾ?
ಹಾಂ ಸರಿ ಸ್ವಾಮಿ.
ಅಷ್ಟು ಮಾಡಿ ನೀವು. ಅಷ್ಟು ಒಂಬತ್ತು ಗಂಟೆ ಒಳಗಡೆ ಅಷ್ಟು ಮಾಡಿದ್ರೆ ನಾನು ಅಷ್ಟು ಕೆಲಸ ಮಾಡಿಕೊಡ್ತೀನಿ. ಯಾಕಂದರೆ ಪ್ರಾಮಾಣಿಕವಾಗಿ ಹೇಳ್ತೀವಿ ಎಲ್ಲರ ಥರ ನಾವು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ.
ಒಂಚೂರು ನೋಡಿ ಸ್ವಾಮಿ, ನಮಗೋಸಿ ಒಳ್ಳೇದಾಗಲಿ. ಹ್ಞೂ
ಅವ್ರ ಇವ್ರಂಗೆ ನಾವು ಏನು ಅದು ಇದೇನಿಲ್ಲ, ಅದು ಭೈರವನ ಶಕ್ತಿ ಬೇರದು, ಅದನ್ನು ಅಲ್ಲಿಂದನೇ ತಗೋಬೇಕು.
ಹ್ಞೂ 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 ಏನು ಸೊಪ್ಪು ಸ್ವಾಮಿ ಅದು?
ಅದನ್ನು ನಾವು ಅದು ನಿಮಗೆಲ್ಲ ಬೇಡಮ್ಮ, ಅವೆಲ್ಲ ಹೇಳ್ಬಾರ್ದು, ನಾವು ಚರ್ಚೆನೂ ಮಾಡಬಾರ್ದು.
ಅದು ಕರೆಯೋದೇ ಭೈರವನ ಶ ಓಕೆ ಓಕೆ.
ನಿಮ್ಗೆ ಒಳ್ಳೇದೊಂದು ಆಗಬೇಕು ಅಂತ ಪಾಪ ಅಲ್ಲಿಂದ ಬಂದಿದ್ದೀನಿ, ನನ್ನ ತಂಗಿ ಅಂದಿದ್ದೀನಿ, ಅದಕ್ಕೆ ನಾನು ಅದನ್ನೆಲ್ಲ ಮಾಡಿ.
ಹಾಂ ಹಾಂ ಹಾಂ
ಅವನಲ್ಲೂ ಒಳ್ಳೆ ಮುಖದ ಲಕ್ಷಣ ಇದೆ, ನಿಮ್ಮ ತಮ್ಮನಲ್ಲಿ ಮುಖದ ಚಾರೆ ಇದೆ, ಹಾಂ ಅಲ್ಲಿ ಲಕ್ಷಣ ಇದೆ, ಅವನಲ್ಲೂ ಸಕ್ಸಸ್ ಆಗ್ತದೆ ಅಂದ್ಕೊಂಡಿದ್ದೀನಿ.
ಹಾಂ ತಮ್ಮನಲ್ಲ, ಓಕೆ. ಹಾಂ ಹಾಂ ಲಕ್ಷಣ ಆಯಿತಾ? ಹಾಂ ಓಕೆ.
ಲಕ್ಷಣ ಇದೆ, ಏನಂತ ಇದಿಲ್ಲ, ದೈವ ಕಲೆಗೆ ಒಂದು ಇದಿದೆ. ಅದು ನಾನು ಎರಡು ಈಗ ಮಾಡಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಹೆಸರು ಜ್ಞಾಪನ ಇತ್ತು ಹೇಳಿದ್ದೀನಿ, ನಿಮ್ಮ ತಮ್ಮಂದು ಮರ್ತೋಗ್ಬಿಟ್ಟಿದ್ದೆ, ಇದು ಒಂದು ಎರಡು ಹೇಳೋಣ ಅಂತ ಫೋನ್ ಮಾಡಿದೆ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಒಂಬತ್ತು ಗಂಟೆ ಒಳಗೆ ಮಾಡಿ ರಿಜಿಸ್ಟರ್ ಮಾಡ್ತೀವಿ. ತಿಂಗಳಿಗೆ ನಾಲ್ಕೈದು ಜನ ಕೊಡೋದು, ಅದು
ಹಾಂ ಓಕೆ.
ನಾಲ್ಕೈದು ಜನ, ಯಾರಿಗೂ ಮಾಡಲ್ಲ ಅದು.
ಹಾಂ ಹ್ಞೂ
ನಾವು ನಾವು ಕೂಡ ಕಾಡಿಗೆ ಹೋಗಲ್ಲ, ಬರೀ ಒಂದು ಸ್ವಲ್ಪ ಇವನ್ನ ಓದ್ತೀವಿ, ರಾಮಾಯಣ ಓದ್ತೀವಿ, ವಾಲ್ಮೀಕಿದು ಇದು ಓದ್ತೀವಿ, ದೈವ ಶಕ್ತಿ ಏನದೆ ಓದ್ತೀವಿ.
ಹಾಂ ಹಾಂ
ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಕೆಟ್ಟದ ಮೇಲೂ ದೈವದ ಇದು ನಂಬಿಕೆ ಇದೆ, ಮತ್ತು ಪಿಶಾಚಿ ಮೇಲೂ ನಂಬಿಕೆ ಇದೆ.
ಹ್ಞೂ ಹಾಂ
ರಾಘವೇಂದ್ರ ಸ್ವಾಮಿ ಅವ್ರದ್ದು ಇದೇ ಪವಾಡದಲ್ಲೇ ಬರುತ್ತೆ ಅದು ನಮಗೆ.
ಹಾಂ
ಅಂದ್ರೆ ಅತಿಯಾಗಿ ವೈಭವೀಕರಿಸಕ್ ಹೋಗಲ್ಲ ನಾವು, ಅಷ್ಟು ಖರ್ಚಾಗ್ತದೆ ಇದು ಆ ಥರ ಯಾರಿಗೂ ಅಷ್ಟೊಂದು ಬರೆ ಎಳಿಬಾರ್ದು. ನಂಬಿಕೆ ಬಿತ್ತಬೇಕು, ಧೈರ್ಯ ತುಂಬಬೇಕು. ಸೋತವ್ರಿಗೆ, ಗೆದ್ದವ್ರಿಗೆ ಬೆನ್ನು ತಟ್ಟೋದಿಲ್ಲ, ಸೋತವ್ರಿಗೆ ಕೈ ಕೊಡಬೇಕು. ಅದೇ ನಮ್ಮ ಸಿದ್ಧಾಂತ. ಆ ತಾಯಿ ನಾನು ಹೇಳ್ಕೊಡ್ತಾ ಇರೋದು. ನಿಮ್ಮಲ್ಲಿ ನಿಮ್ಗೆ ಒಳ್ಳೇದಾದ್ಮೇಲೆ ಏನ್ ಇಲ್ಲಿ ಸಾವಿರಾರು ರೂಪಾಯಿ ಕೊಡೋದು ಬೇಡ, ಹತ್ತು ರೂಪಾಯಿ ಇತ್ತಂದ್ರೆ ನಮ್ಗೆ ಒಳ್ಳೇದಾಗಿದೆ ನಿನ್ ಕಡೆಯಿಂದ ಅಂತ ಹೇಳಿ ಅಷ್ಟೇ. ಹತ್ತು ರೂಪಾಯಿ ಸಾಕು ನನ್ನವ್ರಿಗೆ, ಏನು ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥದ್ದೇನಿಲ್ಲ. ನೀವು ಅಷ್ಟು ಕಷ್ಟ ಅಂತ ಹೇಳಿದ್ದು ಆ ಬೇರೆ ನಿಮ್ಗೆ ಒಬ್ಬರು ಹೇಳಿದ್ದು, ನಾನು ಯಾರಿಗೂ ಹೇಳಲ್ಲ ಹಾಗೆ.
ಹ್ಮ್
ಹೇಳಿ ಸುಮ್ಮನೆ ನಾವು ಹೋಗಿ, ನಾನು ಮೂರುವರೆಗೆ ಹೋಗ್ಬೇಕಮ್ಮ, ಕನಕಪುರದಿಂದ ಆಚೆ ಬೆಟ್ಟ ಅಂತಿದೆ, ಅಲ್ಲಿ ಹೋಗಿ ಅವ್ರ ಕಡೆಯಿಂದ ತರಬೇಕು ನಾನು.
ಹ್ಮ್ ಹಾಂ ಹ್ಮ್
ಮೂರು ಗಂಟೆಗೆ ಹೋಗಿ ಸೂರ್ಯ ಮೂಡುವಷ್ಟರಲ್ಲಿ ಎತ್ಕೊಂಡ್ಬರ್ಬೇಕು ನಾನು.
ಹ್ಮ್ ಸರಿ ಸ್ವಾಮಿ, ಹ್ಮ್ ಸರಿ ನಾನು ಕಳಿಸ್ಕೊಡ್ತೀನಿ ಇವಾಗ ಒಂದು ಒಂಬತ್ತು ಹತ್ತು ಗಂಟೆ ಹಂಗೆ ನಾನು ಕಳಿಸ್ಕೊಡ್ತೀನಿ.
ಇದು ವಾಸ್ತವ ಅಷ್ಟೇ. ಕಳಿಸಿ ಕಳಿಸಿ.
ಹಾಂ ಸರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಯಾವುದೋ ಸಿನಿಮಾ ರೀತಿಯಾಗಿ ನನಗೆ ದೇವರು ಮುನ್ಸೂಚನೆ ಕೊಡ್ತಾನೆ. ಈ ಮೊನ್ನೆ ಮೊನ್ನೆ ರಿಷಬ್ ಶೆಟ್ಟಿದು ಒಂದು ಸಿನಿಮಾ ಬಂತಲ್ವಾ, ಆ ಸಿನಿಮಾ ಹೆಸರು ಕಾಂತಾರ ಟು. ಆ ರೀತಿಯಾಗಿ ಅವರದ್ದು ನಾಗದೈವ ಅಂತ ಹೊಲ ಇದೆಯಂತೆ. ಅಂದರೆ ನಾವು ಜಮೀನು ಗದ್ದೆ ಅಂತೀವಿ ಗೊತ್ತಾ, ನಮ್ಮ ಸೈಡ್ ಹೊಲ ಅಂತೀವಿ ಆಡು ಭಾಷೆಯಲ್ಲಿ, ಜಮೀನು ಗದ್ದೆ ಅಂತೀವಲ್ವಾ, ಅಲ್ಲಿ ಒಂದು ಹುತ್ತ ಇದೆಯಂತೆ. ನಾವು ಅವ್ರ ಮನೆಗೆ ಹೋದ್ ಬಂದ ಬಳಿಕ ಈ ರೀತಿ ಕಷ್ಟಪಟ್ಟು ಬಂದ್ಬಿಟ್ಟಿದ್ದಾರೆ, ನಮ್ಮ ಹತ್ರ ಕಷ್ಟ ಹೇಳ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ನಿನ್ನ ಹತ್ರ ಬಂದಿದ್ದೀನಿ ದೈವ ಅಂತ ಕೇಳಿದ್ರಂತೆ. ಅದಕ್ಕೆ ಆ ದೈವ ಅವ್ರಿಗೆ ಮುನ್ಸೂಚನೆ ಕೊಡ್ತಂತೆ. ಅಲ್ಲ ರೀ, ನನ್ನ ಹೆಸರು ಸುನಿಲ್, ನಾನು ಯಾವಾಗಲೂ ಹೇಳ್ಕೊಳ್ಳೋದು ಸುನಿಲ್ ಸಂಡೂರು ಅಂತ. ಬಟ್ ಆ ಅಶ್ವಥ್ ಅನ್ನುವಂತಹ ಡೊಂಗ್ಯಾರಿ donghi pujari ಹತ್ರ ನಾನು ಹೇಳಿರೋದು ಸುಹಾಸ್ ಅಂತ. ಆ ವ್ಯಕ್ತಿ ಹೇಳ್ತಾನೆ, ನಮ್ಮ ಪ್ರತಿನಿಧಿ ಸಹನ ಸಹನ ಅವ್ರಿಗೆ ಕರೆ ಮಾಡಿಬಿಟ್ಟು, ನಿಮ್ಮ ಮಖ ನಿಮ್ಮ ತಮ್ಮನ ಮುಖದಲ್ಲಿ ದೈವ ಕಳೆ ಇದೆ, ದೇವ್ರು ಕಾಣಿಸ್ತಾ ಇದ್ದಾರೆ. ಯಾವ ರೀತಿ ನಂಬಿಸ್ತಾರ್ರಿ ಮಾಧ್ಯಮದವರನ್ನ? ಈ ರೀತಿ ನಂಬಿಸ್ಬೇಕಾದ್ರೆ ಜನಸಾಮಾನ್ಯರನ್ನ ನಂಬಿಸಿ ಎಷ್ಟೆಲ್ಲ ದುಡ್ಡು ಪೀಕಿರ್ಬೇಡ, ಎಷ್ಟೆಲ್ಲ ದುಡ್ಡು ನುಂಗಿ ನೀರು ಕುಡ್ದಿರ್ಬೇಡ. ಹಾ, ಅಲ್ಗೂ ನಮ್ಮ ಪ್ರತಿನಿಧಿ ಕೇಳ್ತಾರೆ, ನೀವು ಆಗ್ಲೇ ಹೇಳಿದ್ರಿ ನಾನು ಮೂಢನಂಬಿಕೆ ನಂಬಲ್ಲ ಅಂತ, ಇದೆಲ್ಲ ಮೂಢನಂಬಿಕೆ ಅನಿಸ್ತಾ ಇಲ್ವಾ ತಮ್ಗೆ, ಇದನ್ನೆಲ್ಲ ಮಾಡ್ಬೇಕಾ ಅಂತ ಕೇಳ್ತಾರೆ. ಕೆಲವೊಮ್ಮೆ ಮಾಡ್ಬೇಕಮ್ಮ, ತಪ್ಪಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ. ಅಷ್ಟೇ ಅಲ್ಲದೆ ಹೇಳ್ತಾರೆ, ನಾನು ಗ್ರಾಮ ಲೆಕ್ಕದಲ್ಲಿ ರಾಜಕೀಯ ಮಾಡಲ್ಲಮ್ಮ, ತಾಲೂಕು ಮಟ್ಟದಲ್ಲಿ ರಾಜಕೀಯ ಮಾಡ್ತೀನಿ ಅಂತ. ತಾಲೂಕು ಮಟ್ಟ ಅಂದ್ರೆ ಯಾವುದು? ಅವ್ರ ಊರಿಗೆ ಚನ್ನಪಟ್ಟಣ ಅಂದ್ರೆ ಚನ್ನಪಟ್ಟಣದಲ್ಲಿ ಇವರು ತಾಲೂಕು ಲೆಕ್ಕದಲ್ಲಿ ರಾಜಕೀಯ ಮಾಡ್ತಾರೆ ಅಂದ್ರೆ ಕಾಣದ ಕೈಗಳು ಇವರಿಂದ ಕೆಲಸ ಮಾಡ್ತಾ ಇದೀಯಾ? ಅಲ್ಲಿನ ಜನನಾಯಕರೇನಾದ್ರೂ ಇವರ ಬೆನ್ನಿಗೆ ನಿಂತ್ಬಿಟ್ಟಿದ್ದಾರಾ ಅನ್ನುವಂತಹ ಪ್ರಶ್ನೆ ನಮ್ಮನ್ನ ಕಾಡೋದಕ್ಕೆ ಶುರುವಾಗುತ್ತೆ. ಏನಕ್ಕೆ ಈ ಮಾತು ಬರುತ್ತೆ ಅಂತ ಅಂದ್ರೆ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ, ಪ್ರೂಫ್ ಇದೆ, ಪ್ರೂಫ್ ಇದೆ ನಮ್ಮ ಹತ್ರ. ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವಂತಹ ವಾಹಿನಿ ನಮ್ಮದಲ್ಲ, ನಮ್ಮದೇ ಇನ್ಸೈಡ್ ಸುದ್ದಿಗಳಿದು, ನಮ್ಮದೇ ಇನ್ಸೈಡ್ ಸುದ್ದಿಗಳಿದು. ನಾನು ತಾಲೂಕು ಮಟ್ಟದಲ್ಲಿ ರಾಜಕೀಯ ಮಾಡ್ತೀನಿ, ಕಾರ್ತಿಕ ಮಾಸದಲ್ಲಿ ಮಾತ್ರ ರೆಗ್ಯುಲರ್ ಆಗಿ ಇಲ್ಲಿರ್ತೀನಿ, ಕಾರ್ತಿಕ ಮಾಸದಲ್ಲಿ ಮಾತ್ರ ನಾನು ರೆಗ್ಯುಲರ್ ಆಗಿರ್ತೀನಿ. ಮೂರುವರೆಗೆ ಬಂದ್ಬಿಡಿ, ಆರ್ ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಕೊಟ್ಬಿಡಿ, ಅದರಲ್ಲೂ ಇನ್ನೂರು ರೂಪಾಯಿ ಡಿಸ್ಕೌಂಟು ಸಾಕಮ್ಮ, ಆರ್ ಸಾವಿರದ ಎರಡು ರೂಪಾಯಿ ಕೊಟ್ಬಿಡಿ ಅಮ್ಮ, ಒಂದೊಂದು ರೂಪಾಯಿ ದೇವ್ರಿಗೆ ಇಡ್ತೀನಿ, ಆರು ಸಾವಿರ ರೂಪಾಯಿ ಬೇರೆ ಕೊಡೋರಿಗೆ ಕೊಟ್ಬಿಡ್ತೀನಿ ಅನ್ನೋ ಮಾತುಗಳು. ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ? ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ ನಾವು? ಇಪ್ಪತ್ತೊಂದನೇ ಶತಮಾನ ಇದು. ಹನ್ನೆರಡು ಹನ್ನೊಂದನೇ ಶತಮಾನದಲ್ಲೇ ಬಸವಣ್ಣವ್ರು ಹೇಳಿದ್ರು ಜಗಜ್ಯೋತಿ. ಏನಂತ ಹೇಳಿದ್ರು? ಕಾಯಕವೇ ಕೈಲಾಸ ಅಂತ, ಕಾಯಕವೇ ಕೈಲಾಸ ಅಂತ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ನಿನ್ನ ಕೆಲಸ ನೀನು ಮಾಡು, ನಿನಗೆ ಫಲಾಫಲ ದೇವ್ರಿಗೆ ಬಿಟ್ಟಿದ್ದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ರು. ಆ ತತ್ವಗಳನ್ನ ನಂಬಿ ಬದುಕ್ತಾ ಇರ್ತಕ್ಕಂತಹ ದೇಶ ನನ್ನ ದೇಶ ಭಾರತ. ಇಂಥ ಸಂದರ್ಭದಲ್ಲಿ, ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಡೋಂಗಿ ಪೂಜಾರಿಗಳು ಬಂದ್ಬಿಟ್ಟು ಅಶ್ವಥ್ ಅಂತವರು ಜನಸಾಮಾನ್ಯರನ್ನ ಯಾಮಾರಿಸ್ತಾ ಇದ್ರು ಕೂಡ ಜನಸಾಮಾನ್ಯರನ್ನ ಯಾಮಾರಿಸ್ತಾ ಇದ್ರು ಕೂಡ ಅದನ್ನೇ ನಂಬ್ಕೊಂಡು ನಾವು ಇವತ್ತು ಬದುಕಬೇಕಾ? ಅದನ್ನೇ ನಂಬ್ಕೊಂಡು ಇವತ್ತು ಬದುಕ್ಬೇಕಾ ನಾವು? ಅಲ್ಲ ರೀ, ಮನೆಯಲ್ಲಿ ದೇವಸ್ಥಾನ ಕಟ್ಕೊಳ್ಳೋದಕ್ಕೆ ಇವ್ರಿಗೆ ಅನುಮತಿ ಕೊಟ್ಟಿದ್ಯಾರು? ಇವೆಲ್ಲ ಪ್ರಶ್ನೆಗಳು ನಮ್ಮನ್ನ ಕಾಡುತ್ತೆ. ಅಷ್ಟೇ ಅಲ್ಲದೆ ಇದಕ್ಕೆ ಉತ್ತರ ಕೊಡಬೇಕಾದಂಥವ್ರು ಸಹ ಉತ್ತರ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಬುಲೆಟಿನ್ ನಾನು ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ ಟಿವಿ ನ್ಯೂಸ್.